ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಾವು ಬಹಳಷ್ಟು ಬುದ್ಧಿವಂತರಾಗಿರಬೇಕು, ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗಬೇಕು ಅಂತ ಇಷ್ಟಪಡ್ತಾರೆ. ಆದರೆ ಹಲವಾರು ಜನ ಎಷ್ಟೇ ಕಷ್ಟಪಟ್ಟರೂ ಸಹ ಅವರು ಮುಂದೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲೋ ಒಂದು ಎಡವಟ್ಟು ಮಾಡಿಕೊಂಡು ಅದರಿಂದ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಆದರೆ ನಾನು ಈ ಹೇಳ್ತಕ್ಕಂಥ ಐದು ರಾಶಿಗಳು ಹುಟ್ಟಿದಾಗಿಂದನೇ ಬಹಳಷ್ಟು ಬುದ್ಧಿವಂತರು ಅಂತಲೇ ಹೇಳ್ಬೋದು. ಈ ರಾಶಿಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಬುದ್ಧಿಶಕ್ತಿ ಯಾವ ರೀತಿ ಇರುತ್ತೆ ಅನ್ನೋದು ಹಲವಾರು ಕಾರಣಗಳ ಮೇಲೆ ನಿಂತಿರುತ್ತೆ. ಹಾಗೆ ಹಲವಾರು ವ್ಯಕ್ತಿಗಳು ಹುಟ್ಟಿನಿಂದಲೇ ಬಹಳಷ್ಟು ಬುದ್ಧಿವಂತರಾಗಿರ್ತಾರೆ. ಇನ್ನು ಹಲವಾರು ವ್ಯಕ್ತಿಗಳು ತಾವು ಕಷ್ಟಪಟ್ಟು ಓದಿ ಕೆಲಸ ಮಾಡಿ ಬುದ್ಧಿವಂತರಾಗ್ತಾರೆ. ಹಾಗಾದರೆ ಹುಟ್ಟಿನಿಂದಲೇ ಬುದ್ಧಿವಂತರಾಗೋದು ಯಾವ ರೀತಿ ಅಂತ ಅಂದರೆ ಅವರ ರಾಶಿಯಲ್ಲಾಗುವ ಪರಿಣಾಮಗಳಿಂದ. ಹಾಗಾದರೆ ಬನ್ನಿ, ಹುಟ್ಟಿನಿಂದಲೇ ಬಹಳಷ್ಟು ಬುದ್ಧಿವಂತರು ಅನ್ಸ್ಕೊಂಡಿರೋ ರಾಶಿಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯೇ ಹುಟ್ಟಿದಾಗಿಂದನೇ ಬಹಳಷ್ಟು ಚತುರ ಅಂತ ಹೇಳ್ಕೋಬೋದು. ಅವರು ಹುಟ್ಟಿದಾಗಿಂದನೇ ಬಹಳಷ್ಟು ಚಾಣಾಕ್ಷರು ಹೌದು. ಯಾವುದೇ ಕೆಲಸಗಳನ್ನು ಸಹ ಅವರು ಬೇರೆಯವರ ಬಳಿ ಹೇಳಿಸ್ಕೊಂಡು ಕಲ್ತ್ಕೊಳ್ಳಲ್ಲ, ಅವರಾಗ ಅವರೇ ನೋಡಿ ಈ ಕೆಲಸಗಳನ್ನ ಕಲ್ತ್ಕೊತಾರೆ. ಅಷ್ಟೊಂದು ಬುದ್ಧಿವಂತರಾಗಿರ್ತಾರೆ ಮೇಷರಾಶಿಯಲ್ಲಿ ಹುಟ್ಟಿದ ವ್ಯಕ್ತಿಗಳು. ಮತ್ತೆ ಅವರ ಕಾರ್ಯಕ್ಷಮತೆ ಮಾತ್ರ ಬಹಳಷ್ಟು ಪರ್ಫೆಕ್ಟ್ ಆಗಿರುತ್ತೆ. ಏನೇ ಒಂದು ಕೆಲಸಗಳನ್ನ ಮಾಡಬೇಕು ಅಂದ್ರೂ ಸಹ ಅದರಲ್ಲಿ ಪರ್ಫೆಕ್ಷನಿಸ್ಟನ್ನು ಇವರು ಹುಡುಕ್ತಾರೆ. ಎರಡನೆಯದು ವೃಷಭ ರಾಶಿ. ವೃಷಭ ರಾಶಿಯವರು ಬಹಳಷ್ಟು ಗಂಭೀರ ಸ್ವಭಾವದವರಾಗಿರ್ತಾರೆ. ಹಾಗೆ ಅವರ ಯೋಚನಾ ಲಹರಿಯೂ ಸಹ ಬಹಳಷ್ಟು ಭಿನ್ನವಾಗಿರುತ್ತೆ. ಏನೇ ಒಂದು ಯೋ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ರೂ ಸಹ ಬಹಳಷ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊತಾರೆ. ಇವರು ಬಹಳಷ್ಟು ಬುದ್ಧಿವಂತರು ಆಗಿರ್ತಾರೆ ಮತ್ತು ಬಹಳಷ್ಟು ಚಾಣಾಕ್ಷರು ಆಗಿರ್ತಾರೆ. ಆದ್ದರಿಂದ ಅವ್ರು ತಗೊಳ್ಕೊಳ್ತಕ್ಕಂಥ ನಿರ್ಧಾರಗಳು ಬಹಳಷ್ಟು ಒಳ್ಳೆಯದಾಗಿ ಅವರ ಕಾರ್ಯಗಳಲ್ಲೆಲ್ಲ ಸಕ್ಸಸ್ ಆಗೋ ರೀತಿ ಮಾಡುತ್ತೆ. ಇವರು ಇನ್ನೊಂದು ವಿಶೇಷ ಗುಣ ಏನು ಅಂತಂದರೆ, ಅವ್ರ ಮುಂದೆ ಇರ್ತಕ್ಕಂಥ ವ್ಯಕ್ತಿ ಯಾವ ರೀತಿ ಯೋಚನೆ ಮಾಡ್ತಿದ್ದಾನೆ ಅಂತ ಕ್ಷಣ ಮಾತ್ರದಲ್ಲೇ ಗುರುತಿಸ್ಕೊತಾರೆ. ಮೂರನೆಯದು ತುಲಾರಾಶಿ. ತುಲಾರಾಶಿಯ ವ್ಯಕ್ತಿಗಳು ಬಹಳಷ್ಟು ಬುದ್ಧಿವಂತರು ಮತ್ತು ಪ್ರಾಮಾಣಿಕರು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವರು ಬಹಳಷ್ಟು ಜವಾಬ್ದಾರಿಗಳನ್ನು ನಿಭಾಯಿಸಿರ್ತಾರೆ ಹಾಗೂ ಯಾವುದೇ ಒಂದು ಕೆಲಸಗಳನ್ನು ಅವರಿಗೆ ಕೊಟ್ಟರೂ ಸಹ ಬಹಳಷ್ಟು ಜವಾಬ್ದಾರಿಪೂರ್ಣವಾಗಿ ಅದನ್ನು ಪೂರ್ತಿಗೊಳಿಸಿ ಎಲ್ಲರ ಬಳಿಯೂ ಪ್ರಾಮಾಣಿಕ ಅಂತ ಹೆಸರನ್ನು ಸಹ ತಗೊತಾರೆ. ಇವರು ಹೆಚ್ಚಾಗಿ ದೊಡ್ಡವರ ಮಾತನ್ನು ಕೇಳೋದ್ರಿಂದ ಅವರಿಗೆ ತಿಳಿದಿರ್ತಕ್ಕಂಥ ಹಲವಾರು ವಿಚಾರಗಳನ್ನು ಕೇಳಿ ತಿಳಿದುಕೊಳ್ತಾರೆ. ಅದರಿಂದ ಇವರ ಇಂಟೆಲಿಜೆಂಟ್ ಅಥವಾ ಇವರ ಬುದ್ಧಿಶಕ್ತಿ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಅವರ ಸಕ್ಸಸ್ ಸಹ ಅವರ ಹಿಂದೆಯೇ ಇದ್ದು ಸದಾಕಾಲ ಎಲ್ಲದರಲ್ಲೂ ಗೆಲುವನ್ನು ಇವರು ಪಡೀತಾರೆ. ನಾಲ್ಕನೆಯದು ಧನುಸ್ಸು ರಾಶಿ. ಧನುಸ್ಸು ರಾಶಿಯವರು ಬಹಳಷ್ಟು ಯೋಚನಾಶೀಲ ವ್ಯಕ್ತಿಗಳು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಪ್ರತಿಯೊಂದು ಏನೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ಅವರು ಪಟ್ ಅಂತ ಯೋಚನೆ ಮಾಡ್ತಾರೆ ಹಾಗೂ ಪಟ್ ಅಂತ ಡಿಸಿಷನ್ ತಗೊತಾರೆ. ಹೆಚ್ಚು ಯೋಚನೆ ಮಾಡದೆ ಬೇಗ ಬೇಗ ಡಿಸಿಷನ್ ತಗೊತಾರೆ ಮತ್ತು ಆ ಡಿಸಿಷನ್ ಎಲ್ಲವೂ ಸಹ ಬಹಳಷ್ಟು ಕರೆಕ್ಟಾಗಿ ಇರುತ್ತೆ ಅನ್ನೋದು ಇನ್ನೊಂದು ಆಶ್ಚರ್ಯಕರ ಸಂಗತಿ. ಇವರು ಎಲ್ಲರನ್ನೂ ಬೇಗ ಬೇಗ ಅರ್ಥ ಮಾಡಿಕೊಂಡು ಬೇಗ ಬೇಗ ಕೆಲಸಗಳನ್ನು ಮಾಡಿ ಬೇಗ ಬೇಗ ಕಷ್ಟಗಳನ್ನು ನಿವಾರಿಸ್ಕೊಂಡು ಆದಷ್ಟು ಚಿಕ್ಕ ವಯಸ್ಸಿನಲ್ಲೇ ಸಕ್ಸಸ್ಸನ್ನು ಪಡೀತಾರೆ. ಐದನೆಯದು ಮೀನರಾಶಿ. ಮೀನರಾಶಿಯವರು ಬಹಳಷ್ಟು ಶಾಂತ ಸ್ವಭಾವದವರು ಅಂತಲೇ ಹೇಳ್ಬೋದು. ಇವರು ಶಾಂತ ರೀತಿಯಿಂದಲೇ ಎಲ್ಲ ಕೆಲಸಗಳನ್ನು ಮಾಡಿ ಒಳ್ಳೆಯದನ್ನಾಗಿ ಮಾಡ್ತಾರೆ. ತುಲಾರಾಶಿಯ ವ್ಯಕ್ತಿಗಳು ಓದಿನಲ್ಲಿ ಬಹಳಷ್ಟು ಮುಂದೆ ಇರ್ತಾರೆ. ಹಾಗೆ ಇವರು ಇನ್ನಷ್ಟು ಶ್ರಮವನ್ನು ಪಟ್ಟರೆ ಇವರಿಗೆ ಗೌರ್ಮೆಂಟ್ ಜಾಬ್ ಸಿಗೋದಂತೂ ಪಕ್ಕಾ ಗ್ಯಾರಂಟಿ ಆಗೇ ಇರುತ್ತೆ. ಈ ರಾಶಿಯ ವ್ಯಕ್ತಿಗಳು ಬಹಳಷ್ಟು ಕಷ್ಟಪಟ್ಟು ಕೆಲಸಗಳನ್ನು ಮಾಡಿ ಅದಕ್ಕೆ ಪ್ರತಿಫಲವನ್ನು ಸಹ ಪಡಿತಾರೆ. ಈ ಐದು ರಾಶಿಯ ವ್ಯಕ್ತಿಗಳು ಬಹಳಷ್ಟು ಇಂಟೆಲಿಜೆಂಟ್ ಅಂತಾನೆ ಹೇಳ್ಬೋದು. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.